ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಎಲ್ಲರಿಗೂ ನಮಸ್ಕಾರ. ಇದು ಮಾಸ ಭವಿಷ್ಯ ಕಾರ್ಯಕ್ರಮ. ಪ್ರತಿ ತಿಂಗಳು ಇರುವಂತಹ ಗ್ರಹ ಸಂಚಾರವನ್ನು ಆಧರಿಸಿ ನಾವು ಹೇಳುವಂತಹ ಭವಿಷ್ಯ. ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶಗಳು ಹೇಗಿರಲಿವೆ? ಸ್ವಾಮಿ, ಕಳೆದ ತಿಂಗಳುಗಳಲ್ಲಿ ಕೆಲವು ಅಡೆತಡೆಗಳಿದ್ದವು. ಅಂದುಕೊಂಡ ಕೆಲಸಗಳೆಲ್ಲವೂ ಆತಂಕಕ್ಕೀಡಾಗುತ್ತಿವೆ ಅಥವಾ ಮುಂದೂಡಲ್ಪಡುತ್ತಿವೆ. ಹಾಗೆಯೇ ಕಳೆದ ತಿಂಗಳಲ್ಲಿ ನಾವು ಉದ್ಯೋಗ ಪ್ರಯತ್ನದಲ್ಲಿ ವಿಫಲರಾದೆವು. ಇಂಟರ್ವ್ಯೂ ಕೊನೆಯ ಹಂತದವರೆಗೂ ಬಂದು ಅಂತಿಮವಾಗಿ ಕೈತಪ್ಪಿ ಹೋಯಿತು ಎನ್ನುವಂತಹ ವ್ಯಕ್ತಿಗಳಿದ್ದಾರೆ. ವಿವಾಹ ಸಂಬಂಧ ವಿಷಯಗಳು ಅಥವಾ ಇತರ ವಿಷಯಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಕೊನೆಯ ನಿಮಿಷದಲ್ಲಿ ಕೈಜಾರಿ ಹೋದಂತಹ ವಿಷಯಗಳು ಬಲವಾಗಿವೆ. ಅದು ಸ್ವಯಂಕೃತಾಪರಾಧಗಳಿರಬಹುದು ಅಥವಾ ಪುಣ್ಯಬಲ ಕಡಿಮೆ ಇರುವುದು ಕಾರಣವಿರಬಹುದು. ಏನೇ ಆದರೂ ಈ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಮೊದಲನೇ ವಾರ ಸಾಮಾನ್ಯ ಫಲಿತಾಂಶಗಳೊಂದಿಗೆ ಪ್ರಾರಂಭವಾಗುತ್ತದೆ. ಎರಡನೇ ವಾರ ವ್ಯತಿರಿಕ್ತವಾದ ಫಲಿತಾಂಶಗಳೊಂದಿಗೆ ಮುಂದುವರಿಯುತ್ತದೆ. ಮೂರು ಮತ್ತು ನಾಲ್ಕನೇ ವಾರ ಅದೃಷ್ಟಯೋಗ ಎಂದು ಹೇಳಬಹುದು. ಎಚ್ಚರಿಕೆ! ಎರಡನೇ ವಾರ ಎರಡನೇ ವಾರದಲ್ಲಿ ನಿಮಗೆ ಸ್ವಲ್ಪ ಇಬ್ಬಂದಿಕರ ವಾತಾವರಣವಿದೆ. ಕೆಟ್ಟ ಕೆಲಸಗಳನ್ನು ಮಾಡುವುದು, ತಪ್ಪುದಾರಿಯಲ್ಲಿ ನಡೆಯುವುದು, ಹಣದ ವಿಷಯದಲ್ಲಿ ಜಾಗ್ರತೆ ಇಲ್ಲದಿರುವುದು, ಹಣ ಕಳೆದುಕೊಳ್ಳುವುದು, ದುಷ್ಟರ ಸಹವಾಸ. ಇದರಿಂದ ತೀವ್ರವಾದ ಅನರ್ಥ, ಅನಾರೋಗ್ಯ, ಮಾನಸಿಕ ವೇದನೆ, ಕಿರಿಕಿರಿ, ಪೊಲೀಸ್ ಠಾಣೆ ಮೆಟ್ಟಿಲೇರುವುದು, ಅನವಶ್ಯಕವಾಗಿ ದೊಡ್ಡವರೊಂದಿಗೆ ಜಗಳ, ಘರ್ಷಣೆ ವಾತಾವರಣ, ಮದ್ಯಪಾನ ಸೇವನೆ, ವಾಹನ ಅಪಘಾತಗಳು ಸಂಭವಿಸುವ ಸಾಧ್ಯತೆಯಿದೆ. ಯೋಚಿಸಿ. ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ. ವಿದ್ಯಾರ್ಥಿಗಳೇ, ನೀವು ಮಾಡುವಂತಹ ಅಲ್ಪ ಉತ್ಸಾಹದ ಕೆಲಸಗಳಿಗೆ ನಿಮ್ಮ ಜೀವನವನ್ನೇ ನಾಶ ಮಾಡುವ ಅವಕಾಶವಿದೆ. ಆದ್ದರಿಂದ ಜಾಗರೂಕರಾಗಿರಿ. ಅನವಶ್ಯಕವಾದ ವಿವಾದಗಳಿಗೆ ಹೋಗುತ್ತೀರಿ. ಎರಡನೇ ವಾರದಲ್ಲಿ ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಮುಖ್ಯವಾಗಿ ಲಂಚ ತೆಗೆದುಕೊಳ್ಳುವವರು ಸಿಕ್ಕಿಬೀಳುವ ಸಾಧ್ಯತೆ ಇದೆ. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ನ್ಯಾಯಾಂಗ ವಿಭಾಗ, ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ಲಂಚಕೋರರಾಗಿ ಸಿಕ್ಕಿಬೀಳುವ ಅವಕಾಶ ಕಾಣುತ್ತಿದೆ. ಈ ರಾಶಿಯವರಿಗೆ ಎರಡನೇ ವಾರದಲ್ಲಿ ಏಮಾತ್ರವೂ ಅನುಕೂಲಕರವಾಗಿಲ್ಲ. ಇದು ನಡೆದೇ ತೀರುತ್ತದೆ. ಬೇಕಿದ್ದರೆ ಬರೆದಿಟ್ಟುಕೊಳ್ಳಿ. ನಾನು ಹೇಳಿದ ಫಲಿತಾಂಶಗಳು ಸುಳ್ಳಾಗಬೇಕೆಂದರೆ ನೀವು ಅಂತಹ ಲಂಚಗಳಿಗೆ ದೂರವಿದ್ದು ಅಂತಹ ಕೆಟ್ಟ ಕೆಲಸಗಳನ್ನು ಮಾಡದಿದ್ದರೆ ನಾನು ಹೇಳಿದ ನೆಗೆಟಿವ್ ಫಲಿತಾಂಶ ತಪ್ಪುತ್ತದೆ. ಇದು ಗ್ಯಾರಂಟಿ. ನೀವು ಒಳ್ಳೆಯವರಾಗಿ ಬದಲಾದರೆ ನನಗೆ ಸಂತೋಷವೇ. ಮೂರನೇ ಮತ್ತು ನಾಲ್ಕನೇ ವಾರ ಶುಭ ಫಲಗಳು. ಮೊದಲನೇ ವಾರದಲ್ಲಿ ಲಾಟರಿ, ಶೇರ್ ಮಾರ್ಕೆಟ್, ಪೆಟ್ರೋಲ್ ಬಂಕ್ಗಳ ವಿಷಯದಲ್ಲಿ ಸಾಮಾನ್ಯ ಫಲಿತಾಂಶವಿದ್ದರೆ, ಮೂರು ಮತ್ತು ನಾಲ್ಕನೇ ವಾರಗಳಲ್ಲಿ ನಿಮಗಿಂತ ಅದೃಷ್ಟವಂತರು ಯಾರೂ ಇಲ್ಲ.
ನಡೆದ ತಪ್ಪುಗಳನ್ನು, ಕಷ್ಟನಷ್ಟಗಳನ್ನು ಸರಿಪಡಿಸಿಕೊಂಡು ಒಂದು ಒಳ್ಳೆಯ ಸಂಕಲ್ಪದೊಂದಿಗೆ ಮುನ್ನಡಿಯಿಡುವ ಪ್ರಕ್ರಿಯೆ ಅದ್ಭುತವಾದ ಯಶಸ್ಸನ್ನು ತಂದುಕೊಡುತ್ತದೆ. ನೀವು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುತ್ತೀರಿ. ಎರಡು ಮೂರು ಪಟ್ಟು ಉತ್ತಮ ಪ್ರತಿಫಲವನ್ನು ಪಡೆಯುತ್ತೀರಿ. ಯಾಕೆಂದರೆ ಮೂರನೇ ಮತ್ತು ನಾಲ್ಕನೇ ವಾರದಲ್ಲಿ ನಮಗೆ ತುಂಬಾ ಒಳ್ಳೆಯ ಶುಭ ಪ್ರಯೋಜನಗಳಿವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿದೇಶಿ ಪ್ರಯಾಣ, ಬಂಧುಮಿತ್ರರ ಸಮಾಗಮ ಬಲವಾಗಿದೆ. Share market, speculation, commodities, cryptocurrency, bitcoins, lottery ಮೂಲಕ ಧನಪ್ರಾಪ್ತಿ ಮೂರನೇ ಮತ್ತು ನಾಲ್ಕನೇ ವಾರದಲ್ಲಿ ಉತ್ತಮವಾಗಿರುತ್ತದೆ. ವಿವಾಹ ನಿಶ್ಚಯ ತಾಂಬೂಲಗಳಿಗೆ ಒಳ್ಳೆಯ ಅನುಕೂಲವಿದೆ. ಶುಭಕರವಾದ ಸತ್ಸಂತಾನ ಪ್ರಾಪ್ತಿ ಹೊಂದುವ ಅವಕಾಶ ಕೂಡ ಬಲವಾಗಿದೆ. ಅದು ಕೃತಕ ಸಂತಾನವಾಗಲಿ ಅಥವಾ ಸಹಜ ಸತ್ಸಂತಾನವಾಗಲಿ. ಮಧ್ಯವರ್ತಿಗಳ ಸಮಸ್ಯೆ ಪರಿಹಾರ. ಹಿಂದೆ ಯಾರಿಗೋ ಸಹಿ ಹಾಕಿದ್ದು, ಜಾಮೀನು, ಸ್ನೇಹಿತನಿಗೋ ಅಥವಾ ಸಂಬಂಧಿಕರಿಗೋ ಸಾಲಕ್ಕೆ ಸಹಿ ಹಾಕಿ ಅವರು ಓಡಿ ಹೋಗಿದ್ದರೆ ಅಂತಹ ಮಹಾತ್ಮರು ಈ ವಾರದಲ್ಲಿ ಮತ್ತೆ ಸಿಗ್ತಾರೆ. ಅವರನ್ನು ಕರೆದುಕೊಂಡು ಹೋಗಿ ಸಾಲದವರಿಗೆ ಒಪ್ಪಿಸಿ ನಿಮ್ಮ ಆ ಜವಾಬ್ದಾರಿಯಿಂದ ಹೊರಬರುವ ಅವಕಾಶವಿರುತ್ತದೆ. ಇದರಿಂದ ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತದೆ, ಗುಂಡಿಗೆಯ ಭಾರ ಇಳಿದಂತಾಗುತ್ತದೆ, ಶತ್ರು ನಾಶವಾಗುತ್ತದೆ. ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ ಅಭಿವೃದ್ಧಿ, ಸಿನಿಮಾ ರಂಗದ ವ್ಯಾಪಾರ ವೃದ್ಧಿ, ನಿರ್ದೇಶಕ ನಿರ್ಮಾಪಕರಿಗೆ ಒಳ್ಳೆಯ ಲಾಭ, ರಾಜಕೀಯ ನಾಯಕರಿಗೆ ಅಭಿವೃದ್ಧಿ. ಕಲಾವಿದರು ಮತ್ತು ಕ್ರೀಡಾಪಟುಗಳಿಗೆ ಸ್ವದೇಶ ಮತ್ತು ವಿದೇಶಗಳಲ್ಲಿ ಒಳ್ಳೆಯ ಹೆಸರು, ಖ್ಯಾತಿ ಮತ್ತು ಆರ್ಥಿಕ ಪ್ರಯೋಜನಗಳು ದೊರಕುತ್ತವೆ. ಅವಾರ್ಡ್ ರಿವಾರ್ಡ್ಗಳನ್ನು ಪಡೆಯುವ ಅವಕಾಶವಿದೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ I E L T S, G R E, TOEFL, GMAT, S A T ಅಥವಾ ಪ್ರಮೋಷನ್ ಪರೀಕ್ಷೆಗಳಲ್ಲಿ ಒಳ್ಳೆಯ ಯಶಸ್ಸು, ಮಾತಿನ ವೈಖರಿಯಿಂದ ಅಂದುಕೊಂಡದ್ದನ್ನು ಸಾಧಿಸುವ ಅವಕಾಶ. ಕಳೆದ ವಾರ ಅಥವಾ ಕಳೆದ ತಿಂಗಳು ಉದ್ಯೋಗವಿಲ್ಲ ಎಂದು ಹೇಳಿದವರಿಗೂ ಡಿಸೆಂಬರ್ ಮೂರನೇ ನಾಲ್ಕನೇ ವಾರದಲ್ಲಿ ಒಳ್ಳೆಯ ಸ್ಥಿರ ಉದ್ಯೋಗ ಪ್ರಾಪ್ತಿಯಾಗುತ್ತದೆ. ಆನ್ಸೈಟ್ ಅವಕಾಶಗಳಿರುತ್ತವೆ. ಇದು ಸತ್ಯ ಮತ್ತು ಖಚಿತ. ವ್ಯಾಪಾರ ಪಾಲುದಾರರೊಂದಿಗೆ ಅನುಕೂಲಕರವಾದ ಶುಭಯೋಗ. ಎಲ್ಲಾ ರೀತಿಯ ವ್ಯಾಪಾರಗಳಲ್ಲಿ pharma, cement, iron, construction, social media, ಪತ್ರಕರ್ತರಿಗೂ ಒಳ್ಳೆಯ ಲಾಭವಿರುತ್ತದೆ. ಮೀನುಗಾರರಿಗೆ ಮತ್ಸ್ಯ ಸಂಪತ್ತು, ರೊಯ್ಯೆಗಳು, ಮೀನುಗಾರಿಕೆ ಮಾಡುವವರಿಗೆ ಲಾಭ. ರೈತರಿಗೂ ಕೂಡ ಒಳ್ಳೆಯ ಬೆಳೆ ಲಾಭ. ಬೆಳೆ ಕಟಾವಿಗೆ ಬಂದು ಬ್ರಹ್ಮಾಂಡವಾಗಿ ಫಲಿತಾಂಶ ನೀಡುತ್ತದೆ. ಬೆಳೆ ಕೈಗೆ ಬರುತ್ತದೆ, ಒಳ್ಳೆಯ ಬೆಲೆ ಸಿಗುತ್ತದೆ. ಮಳೆಯಿಂದಾದ ತೊಂದರೆಗಳನ್ನು ಮೀರಿ ಸರ್ಕಾರದಿಂದ ಬೆಂಬಲ ಬೆಲೆ ಸಿಗುವ ಅವಕಾಶಗಳು ರೈತರಿಗೆ ಶುಭ ಪ್ರಯೋಜನ ನೀಡಲಿವೆ. ಹೂವು, ಹಣ್ಣು, ತರಕಾರಿ, ಉದ್ದಿನಬೇಳೆ, ಹುಣಸೆಹಣ್ಣು, ಬೆಲ್ಲ, ಮೆಣಸು, ಹತ್ತಿ ಉದ್ಯಮದಲ್ಲಿಯೂ ಒಳ್ಳೆಯ ಲಾಭ. ಸೂಪರ್ ಮಾರ್ಕೆಟ್, ಕಿರಾಣಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಚೆನ್ನಾಗಿ ಕಾಣುತ್ತಿದೆ. ದರ್ಜಿ ಕೆಲಸ ಮಾಡುವವರಿಗೆ, ನರ್ಸರಿ ತೋಟಗಳು, ಪೂಜಾ ಸಾಮಗ್ರಿ ವ್ಯಾಪಾರ, ಕೈಮಗ್ಗ ವಸ್ತ್ರ ಕೆಲಸ ಮಾಡುವವರಿಗೆ ಲಾಭ.
ಆಟೋಮೊಬೈಲ್, ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್, ವಿದ್ಯಾಸಂಸ್ಥೆಗಳು, ವ್ಯಾಯಾಮ ಶಾಲೆ, ಚಿಟ್ ಫೈನಾನ್ಸ್ ವ್ಯಾಪಾರದಲ್ಲಿ ಅಭಿವೃದ್ಧಿ ಚೆನ್ನಾಗಿ ಕಾಣುತ್ತಿದೆ. ವಿದೇಶಿ ಪ್ರಯಾಣ, ವಿದೇಶದಲ್ಲಿ ಸ್ಥಿರ ನಿವಾಸ, ಗ್ರೀನ್ ಕಾರ್ಡ್, ಪಿಆರ್ ಪಡೆಯುವ ಅವಕಾಶ. ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ವ್ಯಾಪಾರದಲ್ಲಿ ಬಿಸ್ನೆಸ್ ವಿಸ್ತರಣೆ ಮಾಡುವ ಅವಕಾಶ. ಡ್ರೈವರ್ಗಳಿಗೆ, ಪೇಂಟರ್ಗಳಿಗೆ ಕಾಲ ಕೂಡಿ ಬರುವ ಅವಕಾಶ. ಕನ್ಸಲ್ಟೆನ್ಸಿ ಮೇಲೆ ಆಧಾರ ಪಡಬಹುದು. ಮ್ಯಾರೇಜ್ ಬ್ಯೂರೋದಿಂದ ಖಂಡಿತ ಶುಭವಾರ್ತೆ ಕೇಳುವಿರಿ. ವಿವಾಹ ನಿಶ್ಚಯಗಳು, ಹಿರಿಯರ ಒಪ್ಪಿಗೆಯೊಂದಿಗೆ ಪ್ರೇಮ ವಿವಾಹಗಳು ನೆರವೇರುವ ಅವಕಾಶ. ಕೋರ್ಟ್ ವಿವಾದಗಳ ಸಮಸ್ಯೆಗಳು ಬಗೆಹರಿಯುವ ಅದೃಷ್ಟಯೋಗ. ಮಧ್ಯವರ್ತಿತ್ವದ ಸಮಸ್ಯೆಗಳಿಂದ ಖಂಡಿತ ಹೊರಬರುತ್ತೀರಿ. ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ವಕೀಲರು, ಎಲ್ಐಸಿ, ಮೆಡಿಕಲ್ ರಂಗದವರಿಗೂ ಕೂಡ ತುಂಬಾ ಒಳ್ಳೆಯ ಪ್ರಯೋಜನವನ್ನು ನೀಡುವ ಅವಕಾಶಗಳಿವೆ. ಖಂಡಿತವಾಗಿಯೂ ವೃತ್ತಿ, ಉದ್ಯೋಗ, ವ್ಯಾಪಾರ, ವಿದೇಶಿ ಪ್ರಯಾಣ, ಕೌಟುಂಬಿಕ ಪ್ರಶಾಂತತೆ, ಆನಂದ ಯೋಗಗಳನ್ನು ಪಡೆಯುವ ಅದೃಷ್ಟವಂತ ಮಾಸವಾಗಿ ಅಥವಾ ತಿಂಗಳಾಗಿ ಇದನ್ನು ಹೇಳಬಹುದು. ಈ ತಿಂಗಳು ಹಾಗೂ ಪ್ರತಿ ತಿಂಗಳು ಅಷ್ಟೈಶ್ವರ್ಯ ಸಿದ್ಧಿ, ಅದೃಷ್ಟಯೋಗವನ್ನು ಪಡೆಯಲಿ ಎಂದು ಕೋರುತ್ತಾ, ನಮ್ಮ ಚಾನೆಲ್ಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.